Welcome back to Jenny's little world YouTube channel friends. ಇವತ್ತು ಒಂದು ಮಳೆಗಾಲದಲ್ಲಿ ನಿಮಗೆ ಏನಾಗುತ್ತೆ, ದಿಂಬುಗಳನ್ನು ವಾಶ್ ಮಾಡೋದೇ ಒಂದು ತಲೆನೋವು ಅಂತ ಆಗಿಬಿಡುತ್ತೆ. ಆ ಟೈಮಿಗೆ ನಿಮಗೆ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋಗಳನ್ನು ಮಾಡಿದೆ. ಏನು ಮಾಡಿ ಗೊತ್ತಾ ಫ್ರೆಂಡ್ಸು, ಇದನ್ನು ನೀವು ಟಾಲ್ಕಮ್ ಪೌಡ್ರ್ ಇದೆಯಲ್ಲ, ಯಾವ ಪೌಡ್ರ್ ಬೇಕಾದರೂ ತೊಗೋಬೋದು. ಅದನ್ನು ಈ ಥರ ಈ ದಿಂಬುಗಳ ಮೇಲೆ ನೀವು ಈ ಥರ ಅಪ್ಲೈ ಮಾಡಿ, ಅಪ್ಲೈ ಮಾಡಿದ ಮೇಲೆ ನೀವು ಚೆನ್ನಾಗಿ ಇದನ್ನು ಎಲ್ಲ ಕಡೆಗೂ ಸ್ಪ್ರೆಡ್ ಆಗೋ ಥರ ಹಾಕಿಬಿಡಿ ನೋಡಿ ಈ ಥರ, ಓಕೆನಾ. ಇವಾಗ ನಿಮಗೆ ಮಳೆಗಾಲದಲ್ಲಿ ಒಣಗಿಸ್ಲಿಕ್ಕೂ ಆಗಲ್ಲ, ಹೊರಗಡೆ ಹಾಕಲಿಕ್ಕೂ ಆಗಲ್ಲ. ಅವಾಗ ಏನು ಮಾಡುತ್ತೆ, ದಿಂಬು ದಿಂಬಲ್ಲಿ ನಿಮಗೆ ವಾಸನೆ ಎಲ್ಲ ಬರ್ತಾ ಇರುತ್ತೆ. ಆಮೇಲೆ ಜಿಡ್ಡಿನ ಅಂಶ ಇರುತ್ತಲ್ಲ, ಎಣ್ಣೆ ಅದು ಅದೆಲ್ಲ ಒಂಥರ ವಾಸನೆ ಬರ್ತಾ ಇರುತ್ತಲ್ಲ. ಇದಕ್ಕೆ ಸೂಪರ್ tips ಅಂತ ನಾನು ನಿಮಗೆ ಹೇಳ್ತೀನಿ. ಸ್ವಲ್ಪ ವಾಟರ್ ತಗೊಳ್ಳಿ, ಅದಕ್ಕೆ ನಿಮ್ಮದು ಲಿಕ್ವಿಡ್ ಅಂದರೆ ಯಾವುದಾದ್ರೂ ಡಿಟರ್ಜೆಂಟ್ ಇರುತ್ತಲ್ವ ಅದನ್ನು ಹಾಕಿ, ಬೇಕಾದರೆ ಶಾಂಪು ಬೇಕಾದರೆ ಹಾಕ್ಕೋಬೋದು, ಈ ಥರ ಬೇಕಾದರೆ ಹಾಕ್ಬೋದು. ನಿಮಗೆ ಯಾವಾಗ ಏನಾಗುತ್ತೆ ಫ್ರೇಗ್ನೆನ್ಸು ಇರುತ್ತೆ. ಈ ಸ್ವಲ್ಪ ತೊಗೊಂಡ್ಬಿಟ್ಟು ಈ ಥರ ಈ ಥರ ತಗೊಳ್ಳಿ. ಒಂದು ಇದಕ್ಕೆ ಲೋಟ ಇದ್ದರೆ ನಿಮಗೆ ಹಳೇದು ಯಾವುದಾದ್ರೂ ಒಂದು ಸಾಕ್ಸ್ ಇರುತ್ತಲ್ವ ಮಕ್ಕಳದು, ನಾವೀಗ ಎಸಿತೀವಿ ಅಂತ ಇಟ್ಟಿರ್ತೀವಲ್ವ, ಅದನ್ನು ಎಸಿಲಿಕ್ಕೆ ಹೋಗಬೇಡಿ. ನೋಡಿ ಈ ಥರ ಅಪ್ಲೈ ಮಾಡಿ ಇದನ್ನು ಕರೆಕ್ಟಾಗಿ ನೋಡಿ ಈ ಥರ ಹಾಕಿಬಿಟ್ಟು ತುದಿವರೆಗೂ ಹಾಕ್ಕೋಬೇಕು. ಈ ಥರ ಒಂದು ಗ್ಲಾಸನ್ನು ತಗೊಳ್ಳಿ, ಹಾಕಿಬಿಟ್ಟು ಈ ಥರ ಮಾಡ್ಕೊಳ್ಳಿ. ಲಾಸ್ಟಿಗೆ ಇದನ್ನು ನಾಟ್ ಮಾಡಬೇಕು. ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸು, ನೋಡಿ ಈ ಥರ ಈ ಥರ ಮಾಡಿ ಹಾಕೋದ್ರಿಂದ ನಾವು ಇದರಲ್ಲಿ ವಾಶ್ ಮಾಡಿದರೆ ಆವಾಗ ನಮಗೆ ಟೈಮು ಉಳಿಯುತ್ತೆ, ಮತ್ತು ನಮ್ಮ ಕೆಲಸನೂ ಈಸಿ ಆಗಿಬಿಡುತ್ತೆ. ನೋಡಿ ಈ ಥರ ನಾಟ್ ಮಾಡಿಕೊಂಡ್ರೆ ಆಯಿತು. ಈ ಥರ ಟೈಟಾಗಿ ನೋಟ್ ಮಾಡಿಕೊಂಡು ಇದರಲ್ಲಿ ಡಿಪ್ ಮಾಡ್ಕೊಳ್ಬೇಕು. ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಡಿಪ್ ಮಾಡಿಬಿಟ್ಟು ಈ ಥರ ನಾವು ಒರೆಸೋದ್ರಿಂದ ಏನಾಗುತ್ತೆ, ನಮಗೆ ಅದರಲ್ಲಿರುವ ಗಲೀಜೆಲ್ಲ ಬಂದ್ಬಿಡುತ್ತೆ. ಆಮೇಲೆ ಆ ಫ್ರೆಗ್ನೆನ್ಸು ಅಷ್ಟೇ ತುಂಬ ದಿನಗಳ ಕಾಲ ಬಾಳಿಕೆನೂ ಬರುತ್ತೆ. ನೀವು ಬೇಕಾದರೆ ಇದನ್ನು ಟ್ರೈ ಮಾಡಿ ಟ್ರೈ ಮಾಡಿ ಆದಮೇಲೆ ನನಗೆ ಮೆಸೇಜ್ ಮಾಡಿ, ಓಕೆನಾ ಫ್ರೆಂಡ್ಸ್. ನೋಡಿ ಈ ಥರ ಎಲ್ಲ ಕಡೆಯೂ ಈ ಥರ ಮಾಡಿ ಅದರಲ್ಲಿರುವ ಕೊಳೆ ಅವೆಲ್ಲ ಆ ಸಾಕ್ಸ್ಗೆ ಬಂದುಬಿಡುತ್ತೆ. ನೋಡಿ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಬಿಡಿ. ನೀವು ಪೌಡ್ರ್ ಬೇಕಾದರೆ ಯಾವ ಪೌಡ್ರ್ ಬೇಕಾದರೆ ಯೂಸ್ ಮಾಡ್ಕೋಬೋದು, ಓಕೆನಾ. ನೋಡಿ ತೋರಿಸ್ತಾ ಇದ್ದೀನಲ್ಲ ಎಷ್ಟು ಕೊಳೆ ಬಂದುಬಿಟ್ಟಿದೆ ಅಂತ. ನೋಡಿ ಈ ಥರ ನೀವು ಯೂಸ್ ಮಾಡ್ಕೋಬೋದು. ಮತ್ತು ಮನೆಗಳಲ್ಲಿ ಇವಾಗ ಪ್ಯಾಂಟ್ಗಳಲ್ಲಿರುತ್ತೆ, ಆ ಜಿಪ್ಪೆಲ್ಲ ಹಾಕ್ಲಿಕ್ಕೆ ಆಗ್ತಿರಲ್ಲ, ಎಸೆಯೋದಾ ಅಂತ ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ನೋಡಿ ಎಷ್ಟೊಂದು ಟೈಟಾಗಿ ಕೂತ್ಬಿಟ್ಟಿದೆ ಅಲ್ವಾ, ಅದನ್ನೆಲ್ಲ ಯಾವ ಥರ ಇದಕ್ಕೆ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ನಿಮ್ಮ ಮನೆಗಳಲ್ಲಿ ಕ್ಯಾಂಡಲ್ ಇರುತ್ತೆ, ಇದನ್ನು ನೀವೇನು ಮಾಡಿ ಆ ಜಿಪ್ಪಿನ ಈ ಸೈಡ್ ಎರಡು ಸೈಡ್ ಇದೆಯಲ್ವ, ಇದಕ್ಕೆ ನೀವು ಹಾಕಬೇಕು. ನೋಡಿ ಈ ಥರ ಈ ಮಕ್ಕಳದ್ದು ಸ್ಕೂಲ್ ಬ್ಯಾಗೆಲ್ಲ ಇರುತ್ತಲ್ಲ, ಅದ್ರ ಜಿಪ್ಪೆಲ್ಲ ನೋಡಿ ಈ ಥರನೇ ಹಾಕ್ಬಿಡುತ್ತೆ, ಹಾಕಲಿಕ್ಕೆ ಆಗೋದಿಲ್ಲಲ್ಲ. ಆ ಟೈಮಲ್ಲೂ ಸಹ ನೀವು ಕ್ಯಾಂಡಲ್ನ ಅಪ್ಲೈ ಮಾಡಿದರೆ ಖಂಡಿತವಾಗ್ಲೂ ಇದು ಸರಿಯಾಗುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಎರಡು ಕಡೆನೇ ಹಚ್ಚಿಬಿಟ್ಟು ಈಗ ನೋಡಿ ಹಾಕ್ತಾ ಇದ್ದೀನಿ ನಾನು ಜಿಪ್ಪನ್ನ. ಈ ಥರ ಮಾಡಿ ಹಾಕಬೇಕು. ಅವಾಗೇನಾಗುತ್ತೆ ನಿಮಗೆ ಅದು ಕಷ್ಟ ಆಗಲ್ಲ, ಈಸಿ ಆಗಿಬಿಡುತ್ತೆ. ಇದು ನಿಮಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಫ್ರೆಂಡ್ಸ್, ಮಳೆಗಾಲದಲ್ಲಿ ನಾವು ಈ ಚಾಪೆಗಳನ್ನೆಲ್ಲ ಹೊರಗಡೆ ಹಾಕಿ ಅದನ್ನು ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಅದೇ ನಾನು ಫಸ್ಟಿಗೆ ತೋರಿಸ್ತಿರುವ ಮೆಥಡ್ಗಳಲ್ಲೇ ಸ್ವಲ್ಪ ಸ್ವಲ್ಪ ನೀರನ್ನ ತಗೊಳ್ಳಿ. ಅದಕ್ಕೆ ನೀವು ಯಾವುದೇ ಬೇಕಾದರೆ ಡಿಟರ್ಜೆಂಟ್ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಶಾಂಪೂನ ಅಪ್ಲೈ ಮಾಡಿ. ನೋಡಿ, ಈ ಥರ ಸ್ವಲ್ಪನೇ ಸ್ವಲ್ಪ ಹಾಕಿದರೆ ಸಾಕು. ನಾವೀಗ ಹೊರಗಡೆ ಮಳೆ ಬರ್ತಾ ಇರುತ್ತೆ, ಅದನ್ನು ಹೆಂಗಪ್ಪ ಒಣಗಿಸೋದು ಅಂತ ಚಿಂತೆಯನ್ನು ಬಿಟ್ಬಿಡಿ. ನೋಡಿ, ಈ ಥರ ನೀವು ವಾಶ್ ಮಾಡ್ಕೋಬೋದು. ಆವಾಗ ತೋರಿಸಿದ್ನಲ್ಲ ಅದೇ ಮೆಥಡಲ್ಲಿ ಈ ಥರ ಸಾಕ್ಸನ್ನು ಒಂದು ಇದಕ್ಕೆ ಲೋಟಕ್ಕೆ ಹಾಕಿಬಿಟ್ಟು ನೋಡಿ, ಈ ಥರ ಈ ಥರ ಕ್ಲೀನ್ ಮಾಡಿದರೆ ನಿಮಗೆ ಇದನ್ನು ಒಣಗಿಸೋದು ಒಂದು ಅವಶ್ಯಕತೆ ಇರುವುದಿಲ್ಲ, ಅದು ಕ್ಲೀನಾಗಿ ಬಂದುಬಿಡುತ್ತೆ. ಮತ್ತು ಈ ಥರನೂ ಮಾಡ್ಕೋಬೋದು, ಇಲ್ಲಾಂದರೆ ನಿಮಗೆ ಇದರೊಳಗೆ ಬ್ರಷನ್ನು ಹಾಕಿ ಹಾಕಿಬಿಟ್ಟು ಬೇಕಾದರೂ ಈ ಥರ ವಾಶ್ ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್? ಒಂದೇ ಇದರಲ್ಲಿ ಎಲ್ಲ ಕೆಲಸನೂ ನಮ್ಮದು ಈಸಿಯಾಗಿ ಆಗುತ್ತೆ. ಎಲ್ಲ ಕಡೆಯೂ ಈ ಥರ ಎಲ್ಲ ಒರೆಸ್ಬಿಟ್ಟು ನೀವೇನು ಮಾಡಿ, ಹೊರಗಡೆ ಹೊರಗಡೆ ಅಂದರೆ ಸ್ವಲ್ಪ ಫ್ಯಾನಿನ ಕೆಳಗೆ ಸ್ವಲ್ಪ ಫ್ಯಾನ್ ಹಾಕಿಬಿಟ್ಟು ಈ ಥರ ಇಟ್ಬಿಡಿ. ಆವಾಗ ನಿಮಗೆ ಕ್ಲೀನ್ ಆಗಿಬಿಡುತ್ತೆ, ಒಣಗಿಬಿಡುತ್ತೆ. ಓಕೆನಾ? ಇವಾಗ ಟೈಲ್ಸ್ ನೆಲದಲ್ಲಿ, ಟೈಲ್ಸ್ ಬಾತ್ರೂಮಲ್ಲೆಲ್ಲ ಈ ಥರ ಗಲೀಜಾಗಿರುತ್ತೆ, ಏನು ಮಾಡೋದು ಅಂತ ಚಿಂತೆ ಮಾಡ್ತಿದ್ದೀರಾ? ಖಂಡಿತವಾಗಿ ಇದಕ್ಕೊಂದು ಸೊಲ್ಯೂಷನ್ ನಾನು ಹೇಳ್ತೀನಿ. ಸ್ವಲ್ಪ ಬಟ್ಲಿಗೆ ನೀರನ್ನ ತಗೊಳ್ಳಿ, ಅದಕ್ಕೆ ನಿಮ್ಮದು ಲಿಕ್ವಿಡ್ನ ಹಾಕಿ. ಅಂದರೆ ನಾವು ಮನೆಗೆ ಇದನ್ನೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಬೇಕಾದ್ರೆ ಲಿಕ್ವಿಡ್ ಯೂಸ್ ಮಾಡ್ತೀವಲ್ಲ, ಆ ಲಿಕ್ವಿಡನ್ನು ಹಾಕಿ. ಇದಕ್ಕೆ ನಾನು ನಿಮ್ಮ ಹತ್ರ ಮನೆಗಳಲ್ಲಿ ಏನಾದರೂ ಹಾರ್ಪಿಕ್ ಏನಾದರೂ ಇದ್ದರೆ ನೋಡಿ ತೋರಿಸಿ. ನಾನು ಬಾತ್ರೂಮ್ ಕ್ಲೀನರ್ ಹಾರ್ ಹಾರ್ಪಿಕ್ನೇ ಹಾಕ್ತಾ ಇದ್ದೀನಿ. ಇದರಲ್ಲಿ ಬೇಕಾದರೆ ಬ್ಲೂ ಕಲರದು ಅದನ್ನು ಬೇಕಾದರೂ ಅಪ್ಲೈ ಮಾಡ್ಬೋದು. ಇದು ಇದಕ್ಕೆ ಡೈರೆಕ್ಟಾಗಿ ಹಾಕಿಬಿಡಿ. ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಇದು ಮಾತ್ರ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಆ ಟೈಲ್ಸ್ನ ಒಂದು ಕಲೆ ಏನಿರುತ್ತೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಬೇಕಾದರೆ ಮನೆಗಳಲ್ಲಿ ಇದನ್ನು ಟ್ರೈ ಮಾಡ್ಬೋದು. ಓಕೆನಾ ಫ್ರೆಂಡ್ಸ್? ಆಮೇಲೆ ನೆಕ್ಸ್ಟ್ ಇದಕ್ಕೆ ನೀವು ಒಂದು ಬ್ರಷ್ ತಗೊಳ್ಳಿ. ಬ್ರಷ್ ತಗೊಂಡು ಈ ಥರ ಚೆನ್ನಾಗಿ ಉಜ್ಕೊಳ್ಳಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದು ನಾನು ಟ್ರೈ ಮಾಡಿದ್ದು ನಿಮಗೆ ತೋರಿಸೋಕ್ಕೋಸ್ಕರ ಆ ಕಲೆ ಇರೋ ಒಂದು ಪೋರ್ಷನ್ನ ತೊಗೊಂಡ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ಒಂದು ಸತಿ ಟ್ರೈ ಮಾಡಿ. ಈ ಥರ ಚೆನ್ನಾಗಿ ಉಜ್ಜಿಬಿಟ್ಟು ಬೇಕಾದರೆ ನೀವು ಉಜ್ಜಿಬಿಟ್ಟು ಹಾಗೆ ಬಿಟ್ಬಿಡಿ. ನೆಕ್ಸ್ಟ್ ಇನ್ನೊಂದು ಫೈವ್ ಮಿನಿಟ್ಸ್ ಆದಮೇಲೆ ಅದನ್ನು ಚೆನ್ನಾಗಿ ಒರೆಸ್ಕೊಳ್ಳಿ. ಆವಾಗ ನಿಮಗೆ ನೀಟಾಗಿ ಆಗಿಬಿಡುತ್ತೆ, ಆಮೇಲೆ ಕ್ಲೀನು ಇರುತ್ತೆ. ನೋಡಿ, ನಾನೆಲ್ಲ ತೊಳೆದ್ಬಿಟ್ಟು ಒಂದು ಸತಿ ತೋರಿಸ್ತಾ ಇದ್ದೀನಿ ನಿಮಗೆ. ಆ ಪೋರ್ಷನ್ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ, ಆ ಕಡೆ ಎಲ್ಲ ಗಲೀಜೆಲ್ಲ ಹಾಗೆ ಇದೆ ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಎಷ್ಟು ಕ್ಲೀನಾಗಿದೆ ಅಂತ. ಈ tips ನಿಮಗೆ ಯೂಸ್ ಆಗಿದೆ ಅಂತ ನಾನು ಅನ್ಕೊ ಅಂದ್ಕೊಂಡಿದ್ದೀನಿ. ಇವಾಗ ಫ್ರೆಂಡ್ಸ್, ಸ್ಟವ್ ಎಲ್ಲ ಇರುತ್ತೆ, ತುಂಬ ಗಲೀಜಾಗಿರುತ್ತೆ. ದಿನ ಏನಪ್ಪ ಕ್ಲೀನ್ ಮಾಡೋದು ಅಂತ ಬ್ರಷಲ್ಲೆಲ್ಲ ಉಜ್ಜಬೇಕಾ ಅಂತ ನೀವು ಅಂದ್ಕೊಂಡ್ರೆ ಬೇಡ ಫ್ರೆಂಡ್ಸ್. ಒಂದು ನೀರು ತಗೊಳ್ಳಿ, ಅದಕ್ಕೆ ಸ್ವಲ್ಪ ಡಿಟರ್ಜೆಂಟ್ನ ಹಾಕಿ ಹಾಕಿಬಿಟ್ಟು ಅದಕ್ಕೆ ನೀವೇನು ಮಾಡಬೇಕು, ಈ ಥರ ಪೇಪರ್ನ ಏನಾದರೂ ನಿಮ್ಮ ಹತ್ರ ಇದ್ದರೆ ವೇಸ್ಟ್ ಪೇಪರ್ ಏನಾದರೂ ಇರುತ್ತಲ್ವ, ಅದನ್ನು ಈ ಥರ ಕಟ್ ಮಾಡಿ ಹಾಕಿ.
ಈ ಥರ ನೀವು ಬಳಸೋದ್ರಿಂದ ನಿಮ್ಮ ಒಂದು ಸ್ಟವ್ ಇದೆಯಲ್ವ, ಅದಕ್ಕೆ ವಯರ್ದ ಅವಶ್ಯಕತೆ ಇರುತ್ತೆ. ಅಂದರೆ ಉಜ್ಲಿಕ್ಕೆಲ್ಲ ಹೋಗಬೇಡಿ, ಅದು ಕಲೆ ಆಗುತ್ತೆ ಅಂತ ಚಿಂತೆ ಇರೋದಿಲ್ಲ ನಿಮಗೆ. ನೋಡಿ, ಈ ಥರ ಮಾಡಿ ಹಾಕಿದರೆ, ಪೇಪರ್ನ ಕಟ್ ಮಾಡಿ ಹಾಕಿದರೆ ತುಂಬ ನೀಟಾಗಿ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ಪೇಪರ್ನೆಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಈ ಥರನೇ ಹಾಕಿಬಿಡಿ, ತುಂಬ ಚೆನ್ನ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮಾತ್ರ. ನೋಡಿ ಫ್ರೆಂಡ್ಸ್, ಈ ಥರನೆಲ್ಲ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಇದೇ ಥರನೇ ಬಿಡಿ. ಆಮೇಲೆ ನೀವು ಏನು ಮಾಡಿ, ಅದೇ ಇದನ್ನು ತಗೊಂಡ್ಬಿಟ್ಟು ಅದರಲ್ಲಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಅದೇ ಥರ ಕ್ಲೀನ್ ಮಾಡ್ಕೊಳ್ಳಿ ಎಲ್ಲವನ್ನು. ಈ ಥರ ಮಾಡೋದ್ರಿಂದ ನಿಮ್ಮ ಸ್ಟವ್ ತುಂಬ ಕ್ಲೀನಾಗೇ ಆಗುತ್ತೆ. ಇದರಲ್ಲಿ ಕ್ಲೀನ್ ಮಾಡಿದ ತಕ್ಷಣ ನೀವೇನು ಮಾಡಿ, ಸ್ವಲ್ಪ ಇದು ಒರೆಸಿರೋ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಅದರಲ್ಲಿ ನೀಟಾಗಿ ಒರೆಸ್ಬಿಡಿ. ಆವಾಗ ತುಂಬ ಚೆನ್ನಾಗಿ ಕ್ಲೀನು ಆಗುತ್ತೆ, ನಿಮ್ಮ ಕೆಲಸನೂ ಉಳಿಯುತ್ತೆ. ನಿಮಗೆ ಅದು ಇದು ಅಂತ ಹೇಳ್ಬಿಟ್ಟು ಕೆಲಸ ಇರುತ್ತಲ್ವ, ಅದು ಈಸಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿ ಮಾಡಿಕೊಂಡ್ರೆ ನೋಡಿ ಎಷ್ಟು ಕ್ಲೀನ್ ಆಯಿತು ಅಂತ. ಜಸ್ಟ್ ನಾನು ನಿಮಗೆ ಈಗ ತೋರ್ಸೋಕ್ಕೋಸ್ಕರ ಮಾಡಿದೆ. ನೋಡಿ ಯಾವ ಥರ ಕ್ಲೀನ್ ಆಯಿತು ಅಂತ. ಆ ಜಿಡ್ಡಿನ ಅಂಶ ಯಾವುದೂ ಇರಲ್ಲ, ಅಷ್ಟು ಕ್ಲೀನಾಗಿಬಿಡುತ್ತೆ. ಓಕೆನಾ ಫ್ರೆಂಡ್ಸ್, ನನ್ನ ಈ tips ಇಷ್ಟ ಆಗಿದೆ ಅಂತ ಅನ್ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಲೈಕ್ ಕೊಡಿ. Thank you.